ಒಂದು ಸೀಟಿಂದ ಒಂಬತ್ತು ಸೀಟ್ ಬಂದಿರ್ಬೋದು ನಾವು ಕನಿಷ್ಠ ಹದಿನೈದು ಸೀಟಾದರೂ ನಾವು ನಿರೀಕ್ಷೆಯನ್ನು ನಾವು ಮಾಡಿದ್ದೆವು ಇದ್ರ ಬಗ್ಗೆ ನಾವು ಮತದಾರ ತೀರ್ಪನ್ನು ಒಪ್ಕೊಂಡಿದ್ದೇವೆ ಮತದಾರ ಏನು ತೀರ್ಪು ಕೊಟ್ಟಿದ್ದಾನೋ ಬೇಕಾದಷ್ಟು ಇರ್ಬೋದು ಆದರೆ ಹೊಸ ಮುಖಗಳಿಗೆ ಅವಕಾಶ ಮಾಡಿಕೊಟ್ಟು ಹೆಣ್ಮಕ್ಳಿಗೆ ಆರು ಜನ ಹೆಣ್ಣುಮಕ್ಕಳಿಗೆ ಅವಕಾಶ ಮಾಡಿಕೊಟ್ಟು ಅಥವಾ ಇಬ್ಬರು ಗೆದ್ದಿದ್ದಾರೆ ಸೊ ಇಡೀ ರಾಜ್ಯದಲ್ಲಿ ಒಗ್ಗಟ್ಟಿನ ಎಲೆಕ್ಷನ್ ಮಾಡಿದ್ದೇವೆ ಭಾಳ ಏನೂ ಬರಲಿಕ್ಕೆ ಸಾಧ್ಯನೇ ಇಲ್ಲ ಎರಡು ಸೀಟು ಮೂರು ಸೀಟು ಹೊತ್ತಿದ್ರು ಮೀಡಿಯಾದ ಎರಡು ಸೀಟು ಮೂರು ಸೀಟು ಅಂತ ತೋರಿಸ್ತಾ ಇದ್ದರು ಆದರೆ ಅದೆಲ್ಲ ತಡ್ಕಪಡ್ಕಾಗಿ ಕೊನೆಗೆ ಒಂಬತ್ತು ಸೀಟ್ ಬಂದಿದೆ ಒಂಬತ್ತು ಸೀಟ್ ಬಂದರೂ ಕೂಡ ನನಗೆ ಸಮಾಧಾನ ತಂದಿಲ್ಲ ಇರೋ ವಿಚಾರ ಹೇಳ್ತೀನಿ ನಾನು ವಿ ಮೆಟ್ ಹ್ಯಾವ್ ಇಂಪ್ರೂವ್ಡ್ ಇನ್ನು ನಮಗೆ ಐದಾರು ಸೀಟ್ ಗೆಲ್ಲಲಿಕ್ಕೆ ನಮ್ಗೆ ಅವಕಾಶ ಇತ್ತು ಸೊ ಅದಕ್ಕೆ ನಾವು ತಪ್ಪಿದ್ದೇವೆ ಯಾಕೆ ಜನ ನಮ್ಮನ್ನು ಕೈ ಹಿಡ್ದಿಲ್ಲ ಕಾರಣ ಏನು ಇಲ್ಲಿ ಯಾವ ಮೋದಿ ವೇವ್ ಕಾಣಲಿಲ್ಲ ನಮಗೆ ಎಲ್ಲ ಭಾಳ ಇಂಪ್ಲಿಮೆಂಟ್ ಮಾಡಿದ್ದರು ಆಮೇಲೆ ಇಡೀ ರಾಜ್ಯದಲ್ಲಿ ಭಾಳ ಒಗ್ಗಟ್ಟಿನ ಪ್ರದರ್ಶನ ಇತ್ತು ನಮ್ಮ ಪಾರ್ಟಿಲಿ ಬಿ ಜೆ ಪಿ ಥರ ಭಿನ್ನಾಭಿಪ್ರಾಯಗಳು ಇರಲಿಲ್ಲ ಎಷ್ಟೋ ಜನ ಅವರು ಸಿಟ್ಟಿಂಗ್ ಕ್ಯಾಂಡಿಡೇಟ್ಸ್ಗೆ ಅವರು ಟಿಕೆಟ್ ಕೊಟ್ಟಿಲ್ಲ ಎಲ್ಲ ನ್ಯೂಸ್ ಫೇಸ್ ಹಾಕಿದ್ರು ಸೊ ಭಾಳ ಅಲ್ಲಿ ಗೊಂದಲ ಇತ್ತು ಆದರೂ ಒಂದು ಮೋದಿಯವರ ನಾಯಕತ್ವನೋ ಏನೋ ಒಟ್ಟೊಳಗೆ ಅವರು ಒಂದು ಬಂದಿದೆ ಸೊ ನಾವು ಅದನ್ನು ಎಲ್ಲಿ ನಾವು ಎಡವಿದ್ದೇವೆ ಏನು ಮಾಡಬೇಕು ಮುಂದಕ್ಕೆ ಯಾವ ರೀತಿ ಅದನ್ನು ಸರಿ ಮಾಡಿಕೊಳ್ಬೇಕು ಅಂತೇಳಿ ಒಂದು ಸತ್ಯಶೋಧನಾ ಸಮಿತಿ ಕೂಡ ಆ ವಿಭಾಗಗಳಿಗೆ ಹೋಗಿ ನಾಲ್ಕು ಡಿವಿಷನಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಸಂಪೂರ್ಣವಾಗಿ ನಾವು ಗೆದ್ದಿದ್ದೇವೆ ಬಟ್ ಬೇರೆ ಕಡೆ ಎಲ್ಲ ಕೂಡ ಹೋಗಿ ಒಂದು ಪರಿಶೀಲನೆ ಮಾಡಿಕೊಂಡು ಬರುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಒಂದು ಕಮಿಟಿ ರಚನೆ ಮಾಡಿ ಅವನ್ನ ನಾವು ಕಳಿಸ್ಕೊಡ್ತೇವೆ